ಏನ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದಪ್ಪ? ಪರೀಕ್ಷೆ ಸಮೀಪ ಬಂದಿದ್ದಾವೆ. ಹಿಂದಿ ಹೇಗೆ ಅಭ್ಯಾಸ ಮಾಡೋದು, ಅದರಲ್ಲಿ ಹೇಗೆ ಪಾಸ್ ಆಗೋದು ಗೊತ್ತಾಗ್ತಾ ಇಲ್ಲ.
ಏ ದೋಸ್ತ, ಯಾಕ, ಏನಾಯ್ತು, ಹಿಂಗ್ಯಾಕ್ ಮಾಡಾತಿ?
ಹಿಂದಿ ಹೇಗೆ ಪಾಸ್ ಆಗ್ಬೇಕು ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಐಡಿಯಾ ಇದ್ರೆ ಕೊಡು.
ಅದಕ್ಕೆ ಯಾಕೆ ಟೆನ್ಷನ್ ತಗೊಳಕತ್ತಿ? ನನ್ ಕಡೆ ಒಂದ್ ಐಡಿಯಾ ಐತಿ, ಕೇಳ್ತಿ?
ಹಾ ಹಾ ಏನೈತಿ? ಬೇಗ ಹೇಳು, ಬೇಗ ಬೇಗ ಹೇಳು, ನಾ ಹಿಂದಿ ಪಾಸ್ ಆಗ್ಬೇಕು.
ನೋಡ್ ದೋಸ್ತ, ಜಕಾರ್ ಅಕಾಡೆಮಿದವರು ತೃತೀಯ ಭಾಷೆ ಹಿಂದಿ ವಿಷಯದಲ್ಲಿ ಪಾಸ್ ಆಗೋದಕ್ಕ ಒಂದು passing package ತೆಗೆದಿದಾರ. ನಲ್ವತ್ತರಿಂದ ಅರವತ್ತು ಅಂಕಗಳನ್ನ ಅಲ್ಲಿದ ನಾವು ತಗೋಬಹುದು, ಗೊತ್ತೇನ್ ನಿನಗ? ಅದು ಕೇವಲ ಹತ್ತೊಂಬತ್ತು ರೂಪಾಯಿಗೆ. ಹತ್ತೊಂಬತ್ತು ರೂಪಾಯಿ ನಾವಂತೂ ದಿನ ಎಷ್ಟು ಖರ್ಚು ಮಾಡ್ತೀವಿ ಹೇಳಿ ನೋಡೋಣ.
ಹೌದು, ಹತ್ತೊಂಬತ್ತು ರೂಪಾಯಿ ಏನು ಭಾಳ ಅಲ್ಲ. ಅಷ್ಟು ಖರ್ಚು ಮಾಡಿ ನಾ ಹಿಂದಿದಾಗ ಪಾಸ್ ಆಗ್ಬೇಕು. ಅದನ್ನ ಹೆಂಗ್ ತಗೋಬೇಕು ಹೇಳು ಬೇಗ.
ಏನಿಲ್ಲ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಡಲಾಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಒಂದು ಇಂಟರ್ಫೇಸ್ ಓಪನ್ ಆಗತ್ತೆ. ಅಲ್ಲಿ ನೀವು ಪೇ ಮಾಡಿ ಪಿ ಡಿ ಎಫ್ ಫೈಲ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಗೊತ್ತೈತೇನೋ ತಮ್ಮ? ನೀನು ಇದನ್ನ ಓದಿ ಈಗ ಹಿಂದಿ ಪಾಸ್ ಆಗು ಅಳ್ಕೊಂತ ಕೂಡಬೇಡ, ಗೊತ್ತಾಯ್ತಾ?
ಈ ಹೂ, ನಾನು ಈ ಹಿಂದಿ ಪಾಸ್ ಹಾಕಿನು, ನಾನು ಈ ಹಿಂದಿ ಪಾಸ್ ಹಾಕಿನು. ನಲ್ವತ್ ಯಾಕ, ಅರವತ್ ಅಂಕ ತಗೊಂಡ ಹಿಂದಿ ಪಾಸ್ ಹಾಕಿನಿ. Thanks ಪಾ ದೋಸ್ತ.